ವಿಕಾಸಶೀಲ್ ಇನ್ಸಾನ್ ಪಾರ್ಟಿ ಒಂದು ಚಳುವಳಿಯಿಂದ ಹುಟ್ಟಿದ ಪಕ್ಷವಾಗಿದೆ. ನಮ್ಮ ರಾಜ್ಯದಲ್ಲಿ ಎಲ್ಲಾ ಜನರ ಪ್ರಗತಿ ಆಗಲಿದೆ. ಸ್ವಾತಂತ್ರ್ಯ ಬಂದು 77 ವರ್ಷಗಳ ನಂತರ ನಿಷಾದ್ ಮಲ್ಲಾ ಅವರ ಮಗನೊಬ್ಬ ಉಪಮುಖ್ಯಮಂತ್ರಿ ಅಭ್ಯರ್ಥಿಯಾಗಿದ್ದಾರೆ. BJP ನಮ್ಮ ಪಕ್ಷವನ್ನ ಮುರಿಯಿತು. BJP ನಮಗೇನು ಕೊಟ್ಟಿದೆ? ಅವರು ನಮಗೆ ಮಾತು ಕೊಟ್ಟಿದ್ರು, ಮಾತು ಈಡೇರಲಿಲ್ಲ. ಹಾಗಾಗಿ ಸಮಾಜದಲ್ಲಿರುವ ಜನರಿಗೆ ತಮಗೆ ಯಾರು ಒಳ್ಳೆಯವರು, ಯಾರು ತಮ್ಮ ಶತ್ರುಗಳು ಮತ್ತು ಯಾರು ತಮ್ಮ ಸ್ನೇಹಿತರು ಎಂಬ ಅರಿವಿದೆ. Nitish Kumar ಜಿ ಅವರಿಗೆ 20 ವರ್ಷಗಳಿಂದ ಬಿಹಾರದಲ್ಲಿ ತಮ್ಮ ದೃಷ್ಟಿಕೋನವನ್ನು ಪೂರ್ಣಗೊಳಿಸಲು ಸಾಧ್ಯವಾಗಿಲ್ಲ. ಆದರೂ ಜನರು ಅವರನ್ನು CM ಮಾಡುತ್ತಿದ್ದಾರೆ. Nitish Kumar ಅವರ ಮುಖ ದಣಿದಿದೆ ಮತ್ತು ಜನತೆ ಆ ಸರ್ಕಾರವನ್ನು ಬದಲಾಯಿಸಲು ಬಯಸುತ್ತಿದೆ. ಇದು ನಮ್ಮ ಪ್ಲಸ್ ಪಾಯಿಂಟ್. ಇದರಲ್ಲಿ ನಕಾರಾತ್ಮಕವಾದುದು ಏನೂ ಇಲ್ಲ.
ನಮ್ಮೊಂದಿಗೆ ಸೇರಿಕೊಂಡಿದ್ದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು ಸರ್. ನೀವು ಬಂದಿದ್ದು ಸಂತೋಷವಾಯಿತು. ಮೊದಲನೇದಾಗಿ, ಈ ಇಡೀ ಚುನಾವಣಾ ಪ್ರಚಾರದಲ್ಲಿ ಒಂದು ದೊಡ್ಡ ಹೆಡ್ಲೈನ್ ಇದೆ ಮತ್ತು ಅದು ನೀವೇ. ಅಭಿನಂದನೆಗಳು ಉಪಮುಖ್ಯಮಂತ್ರಿಗಳೇ. ಮಾತುಕತೆಗಳು ಹೇಗಿದ್ದವು ಎಂಬುದನ್ನು ನಮಗೆ ಸ್ವಲ್ಪ ವಿವರವಾಗಿ ವಿವರಿಸಿ. ಯಾಕಂದರೆ ಸಾಕಷ್ಟು ಸಮಸ್ಯಾತ್ಮಕವಾಗಿರಬೇಕು. ಆದರೆ ನಾವು ಒಳಗಿನ ಕಥೆಯನ್ನು ಕೇಳಲು ಬಯಸುತ್ತೇವೆ.
ಇಲ್ಲ ನೋಡಿ, ಹೊರಗಡೆ ಸೃಷ್ಟಿಯಾಗಿರುವ ಗ್ರಹಿಕೆ ಹಾಗಿಲ್ಲ. ಮತ್ತು ನಾವು ಬ್ಲಾಕ್ ಮೇಲ್ ಮಾಡಲು ಅಥವಾ ಅಂಥವುದೇ ಕೆಲಸಗಳಿಗೆ ಮೈತ್ರಿಯಲ್ಲಿದ್ದೆವು ಅನ್ನೋ ಹಾಗೇನೂ ಇರಲಿಲ್ಲ, ಅಂತಹ ವಿಷಯವೇ ಇಲ್ಲ. ಮಾಧ್ಯಮಗಳ ಗ್ರಹಿಕೆ ಅಥವಾ ಇತರೆ ಕಾರಣಗಳಿಂದ ಬಹಳಷ್ಟು ವಿಷಯಗಳು ವದಂತಿಗಳಂತೆ ಮಾರುಕಟ್ಟೆಯಲ್ಲಿ ಹರಿದಾಡುತ್ತಿದ್ದವು. 2024ರಲ್ಲಿ ರಾಷ್ಟ್ರೀಯ ಜನತಾದಳವು ಮಹಾಗಠಬಂಧನದೊಂದಿಗೆ ಇರುತ್ತದೆ ಎಂದು ನಾವು ನಿರ್ಧರಿಸಿದ್ದೇವೆ ಮತ್ತು ನಾವು 2-3 ಲೋಕಸಭಾ ಸ್ಥಾನಗಳಲ್ಲಿ ಸ್ಪರ್ಧಿಸಿ ಬಲವಾಗಿ ಮೈತ್ರಿಕೂಟವನ್ನು ಸೇರಿದ್ದೆವು ಮತ್ತು ಅದರ ನಂತರ 2025ರ ಚುನಾವಣೆ ನಡೆಯಲಿದೆ ಎಂಬುದು ಸ್ಪಷ್ಟವಾಗಿತ್ತು. ಚುನಾವಣೆಯನ್ನು ತೇಜಸ್ವಿ ಪ್ರಸಾದ್ ಯಾದವ್ ಮತ್ತು ಮುಖೇಶ್ ಸಹಾನಿ ಅವರ ಮುಖಗಳನ್ನು ಮುಂದಿಟ್ಟುಕೊಂಡು ಎದುರಿಸಬೇಕಾಗಿದೆ ಮತ್ತು ಮುಕೇಶ್ ಸಹನಿ ಅವರು ಉಪಮುಖ್ಯಮಂತ್ರಿ ಅಭ್ಯರ್ಥಿಯಾಗುತ್ತಾರೆ ಎಂದು 2024ರಲ್ಲಿ ಈಗಾಗಲೇ ಸ್ಪಷ್ಟಪಡಿಸಲಾಗಿತ್ತು. ನಮ್ಮ ಮೈತ್ರಿಕೂಟದಲ್ಲಿ ನಾವು ಅದನ್ನು ಈಗಾಗಲೇ ಸ್ಪಷ್ಟಪಡಿಸಿದ್ದೇವೆ. ಸಮಸ್ಯೆ ಇದ್ದಿದ್ದು ಸೀಟುಗಳ ಬಗ್ಗೆ. ನಾವು ಇನ್ನೂ ಕೆಲವು ಸ್ಥಾನಗಳಲ್ಲಿ ಸ್ಪರ್ಧಿಸಲು ಬಯಸಿದ್ದೆವು ಮತ್ತು ಇದರಿಂದ ಖಂಡಿತವಾಗಿಯೂ ಸ್ವಲ್ಪ ಎಳೆದಾಟ ನಡೆಯಿತು. ಅದೇ ಅಂತಿಮವಾಗಿ ನಾವೀಗ 15 ಸೀಟುಗಳಲ್ಲಿ ಸ್ಪರ್ಧಿಸ್ತೇವೆ ಎಂದು ನಮ್ಮ ಮಿತ್ರ ಪಕ್ಷದಿಂದ ಅಂತಿಮಗೊಳಿಸಲಾಯಿತು. ಏಕೆಂದರೆ ನಾನು ಹಿಂದಿನ ಮೈತ್ರಿಯಲ್ಲಿ ಇರಲಿಲ್ಲ ಮತ್ತು ಅಲ್ಲಿದ್ದ ಎಲ್ಲ ಪಾಲುದಾರರು ಆಗಲೇ ಚುನಾವಣೆಗಳಲ್ಲಿ ಸ್ಪರ್ಧಿಸ್ತಿದ್ದರು. ಅವರಿಂದ ಎಲ್ಲ ಕಡೆ ಹೊಂದಾಣಿಕೆ ಮಾಡಿಕೊಳ್ಳಲು ಸಾಧ್ಯವಿತ್ತು. ಅಲ್ಲಿ ನನಗೊಂದು ಸೀಟ್ ಕೊಡಿಸಲು ಅವರು ಬಹಳ ಕಷ್ಟಪಡಬೇಕಾಯಿತು. ಹಾಗಿದ್ದರೂ ಅವರು 15 ಸೀಟುಗಳನ್ನು ಕೊಟ್ಟರು. ನಾವು ಹೆಚ್ಚಿನ ಸ್ಥಾನಗಳಲ್ಲಿ ಸ್ಪರ್ಧಿಸಲು ಬಯಸಿದ್ದೆವು, ಆದರೆ ಅದು ಸಾಧ್ಯವಾಗಲಿಲ್ಲ. ಆದರೆ ನಾವು ಒಂದು ಸಿದ್ಧಾಂತಕ್ಕೆ ಬದ್ಧರಾಗಿದ್ದೇವೆ ಮತ್ತು ಆ ಸಿದ್ಧಾಂತವೆಂದರೆ ನಾವು 2020ರಲ್ಲಿ BJPಯೊಂದಿಗೂ ಕೆಲಸ ಮಾಡಿದ್ದೇವೆ. ನಮ್ಮ ನಡುವಿನ ಸಣ್ಣ ತಪ್ಪು ತಿಳುವಳಿಕೆ ಮತ್ತು ಅನುಭವದ ಕೊರತೆಯಿಂದಾಗಿ ನಾವು ಸೈದ್ಧಾಂತಿಕವಾಗಿ ಸಜ್ಜಾಗಿರಲಿಲ್ಲ. ಈ ಕಾರಣಕ್ಕಾಗಿ 2020ರಲ್ಲಿ ನಾವು ಮಹಾಮೈತ್ರಿಯನ್ನು ಮುರಿದು ಚುನಾವಣೆಯಲ್ಲಿ ಏಕಾಂಗಿಯಾಗಿ ಸ್ಪರ್ಧಿಸುವ ನಿರ್ಧಾರವನ್ನು ಮಾಡಿದ್ದೆವು. ಆದರೆ ಕೊನೆಯ ಕ್ಷಣದಲ್ಲಿ ಅವರೊಂದಿಗೆ ಸೇರಲು ಅಮಿತ್ ಶಾಜಿ ಅವರಿಂದ ಕರೆ ಬಂತು ಮತ್ತು ಅವರು ನಮಗೆ 11 ಸ್ಥಾನಗಳು ಮತ್ತು ಒಬ್ಬ MLCಯನ್ನು ನೀಡಿದರು. ಆದ್ದರಿಂದ ನಾವು 2020ರಲ್ಲಿ ಅವರ ಮೈತ್ರಿಕೂಟಕ್ಕೆ ಸೇರಿ ಚುನಾವಣೆಯಲ್ಲಿ ಸ್ಪರ್ಧಿಸಿದೆವು ಮತ್ತು ಆ ಸಮಯದಲ್ಲಿ ಮಹಾಗಠಬಂಧನ್ ಸರ್ಕಾರವನ್ನು ರಚಿಸಲಿಲ್ಲ ಮತ್ತು NDA ಸರ್ಕಾರ ರಚನೆಯಾಯಿತು. ನನ್ನ ಬಳಿ 4 MLAಗಳಿದ್ದರು ಮತ್ತು ಆ 4 MLAಗಳು ಸರ್ಕಾರದ ಕೀಲಿ ಕೈಯಾಗಿದ್ದರು. ನಾವು ನಮ್ಮ ಬೆಂಬಲವನ್ನು ನೀಡದಿದ್ದರೆ ನಿತೀಶ್ ಜಿ ಅವರ ಸರ್ಕಾರ ರಚನೆಯಾಗುತ್ತಿರಲಿಲ್ಲ ಅಥವಾ ನಿತೀಶ್ ಜಿ ಮುಖ್ಯಮಂತ್ರಿಯಾಗುತ್ತಿರಲಿಲ್ಲ. ನಮಗೆ ಹಲವು ರೀತಿಯ ಪ್ರಸ್ತಾಪಗಳಿದ್ದವು. ಬನ್ನಿ, ಉಪಮುಖ್ಯಮಂತ್ರಿಯಾಗಿ ನಾಲ್ವರನ್ನು MLCಗಳನ್ನಾಗಿ ಮಾಡಿ ಮಂತ್ರಿಗಳನ್ನಾಗಿ ಮಾಡುವುದು. ನಾವು ಆ ಮಾರ್ಗವನ್ನು ಆರಿಸಿಕೊಳ್ಳಲಿಲ್ಲ. ನಾವು ಯಾರಿಗೂ ಅನ್ಯಾಯ ಮಾಡಲು ಸಾಧ್ಯವಿಲ್ಲ. ಪ್ರಾಮಾಣಿಕತೆಯ ದಾರಿಯಲ್ಲಿ ನಾವು NDA ಸರ್ಕಾರವನ್ನು ರಚಿಸಿದೆವು ಮತ್ತು ಅದರ ನಂತರ NDA ಜೊತೆಗೇ ಇದ್ದು ನಾವು ಮುಖ್ಯಮಂತ್ರಿಯನ್ನು ಮಾಡಿದೆವು. ನಾನು ಮಂತ್ರಿಯಾದೆ. ನಂತರ ಅಮಿತ್ ಶಾಜಿ ಅವರು ನಮ್ಮ ಮೀಸಲಾತಿಯ ಬಗ್ಗೆ ಕೆಲಸ ಮಾಡುವುದಾಗಿ ಮತ್ತು ಮೀನುಗಾರರ ಸಮುದಾಯಕ್ಕೆ ಮೀಸಲಾತಿ ನೀಡುವುದಾಗಿ ನಮಗೆ ಭರವಸೆ ನೀಡಿದ್ದರು ಎಂಬ ಮಾತಿತ್ತು. ಅವರು ಆ ವಿಷಯದಲ್ಲಿ ಮೀನಮೇಷ ಎನಿಸುತ್ತಿದ್ದರು. ಆದ್ದರಿಂದ ನಾವು ನಮ್ಮ ಬಲವನ್ನು ಹೆಚ್ಚಿಸಿಕೊಳ್ಳಬೇಕು ಎಂದು ಯೋಚಿಸಿದೆವು. ನಾನು ಉತ್ತರ ಪ್ರದೇಶಕ್ಕೆ ಹೋಗಿ 2022ರ ಚುನಾವಣೆಯನ್ನು ಎದುರಿಸಿದೆ. ನಾವು 22 52 ಸೀಟುಗಳಲ್ಲಿ ಚುನಾವಣೆ ಸ್ಪರ್ಧಿಸಿದೆವು ಮತ್ತು ಬಾಂಬೆಯ ಒಬ್ಬ ಹುಡುಗ ಬಂದು ಬಿಹಾರದಲ್ಲಿ ತನ್ನ ಪ್ರಭಾವವನ್ನು ಹರಡಿ ಮತ್ತು ಈಗ 4 11 ಸೀಟುಗಳನ್ನು ಗೆದ್ದು 4 MLAಗಳನ್ನು ಮಾಡಿದ್ದು ಅವರಿಗೆ ಇಷ್ಟವಾಗಲಿಲ್ಲ. ಭವಿಷ್ಯದಲ್ಲಿ ಅವರು 40 ಶಾಸಕರನ್ನ ಮಾಡುತ್ತಾರೆ. ನಾವು ಬಿಹಾರದಲ್ಲಿ ನಮ್ಮ ಸ್ವಂತ ಬಲದ ಮೇಲೆ ಸರ್ಕಾರ ರಚಿಸುತ್ತೇವೆ. ಆದ್ದರಿಂದ ಇದೆಲ್ಲವನ್ನು ಯೋಚಿಸಿದ ನಂತರ ಅವರು ನಮ್ಮ ಪಕ್ಷದ MLAಗಳನ್ನು ಖರೀದಿಸಿ ನಮ್ಮನ್ನು ಸರ್ಕಾರದಿಂದ ತೆಗೆದುಹಾಕಿದರು ಮತ್ತು 2022ರಿಂದ
ನೀವು 2024ರಲ್ಲಿ ಮುಖ್ಯಮಂತ್ರಿಯಾಗುತ್ತೀರೆಂದು ನಿರ್ಧರಿಸಲಾಗಿತ್ತು, ಆದರೆ ಅದು ಸಂಪೂರ್ಣ ರಹಸ್ಯವಾಗಿತ್ತು.
ಹೌದು.
ಮತ್ತು ನೀವು ಸಂತೋಷವಾಗಿದ್ದೀರಾ? ನೀವು ಸಂತೋಷವಾಗಿದ್ದೀರಾ ಅಥವಾ ನಿಮಗೆ ಕಡಿಮೆ ಸೀಟುಗಳು ಸಿಕ್ಕಿದ್ದಕ್ಕೆ ಸ್ವಲ್ಪ ಅಸಮಾಧಾನವಾಗಿದೆಯೇ? ಈಗ ನಿಮಗೆ ಏನನಿಸುತ್ತದೆ?
ಸಂತೋಷ, ಸಂತೋಷ, ಸಂತೋಷವಾಗಿದ್ದಾರೆ ಮತ್ತು ಉಪಮುಖ್ಯಮಂತ್ರಿ ಅಭ್ಯರ್ಥಿಯಾಗಿದ್ದಾರೆ. ನನ್ನ ಜನರು ನನ್ನನ್ನು ಮುಖವಾಗಿಟ್ಟುಕೊಂಡು ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಾರೆ. ಅವರು ನಮ್ಮನ್ನು ನಂಬಿ ಸರ್ಕಾರ ರಚಿಸಲು ಕಣಕ್ಕಿಳಿದು ಹೋರಾಡುತ್ತಿದ್ದಾರೆ. ಯಾಕೆಂದರೆ ಈ ರಾಜಕೀಯ ಪಕ್ಷ ವಿಕಾಸಶೀಲ ಇನ್ಸಾನ್ ಪಾರ್ಟಿ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಿರಂತರ ಹೋರಾಟದ ಮೂಲಕ ನಾವೆಲ್ಲರೂ ರಾಜಕೀಯ ಪಕ್ಷವಾಗಿ ಪರಿವರ್ತಿಸಿದ ಒಂದು ಚಳುವಳಿಯಿಂದ ಹುಟ್ಟಿದ ಪಕ್ಷವಾಗಿದೆ. ಹಾಗಾಗಿ ಜನರು ಸಂತೋಷ ಮತ್ತು ಉತ್ಸಾಹದಿಂದ ಇದ್ದಾರೆ. ಏನಂದರೆ, ಮುಂದೆ ರಚನೆಯಾಗಲಿರುವ ಸರ್ಕಾರದಲ್ಲಿ ನಮ್ಮದೇ ಸಹೋದರ, ನಮ್ಮದೇ ಮಗ ಉಪಮುಖ್ಯಮಂತ್ರಿ ಅಭ್ಯರ್ಥಿಯಾಗಲಿದ್ದಾರೆ ಮತ್ತು ನಮ್ಮ ರಾಜ್ಯದಲ್ಲಿ ಎಲ್ಲರ ಪ್ರಗತಿಯಾಗುತ್ತದೆ. ನಾವು ಕೂಡ ಅದರ ಭಾಗವಾಗುತ್ತೇವೆ ಮತ್ತು ಸ್ವಾತಂತ್ರ್ಯ ಬಂದು 77 ವರ್ಷಗಳ ನಂತರ ಈ ಕ್ಷಣ ಬಂದಿದೆ. ಇದರಲ್ಲಿ ನಿಷಾದ್ ಬಂದಿದೆ. ಇದರಲ್ಲಿ ನಿಷಾದ್ ಮಲ್ಲಾ ಅವರ ಮಗ ಉಪಮುಖ್ಯಮಂತ್ರಿ ಅಭ್ಯರ್ಥಿಯಾಗಿದ್ದಾರೆ. ವಾಸ್ತವವಾಗಿ ನಮಗೆ ಬಂದಿರುವ ಮಾಹಿತಿಯ ಪ್ರಕಾರ ಭಾರತದಲ್ಲಿ ಇದೇ ಮೊದಲ ಬಾರಿಗೆ ಮುಖ್ಯಮಂತ್ರಿಯ ಜೊತೆಗೆ ಉಪಮುಖ್ಯಮಂತ್ರಿಯ ಹೆಸರನ್ನೂ ಘೋಷಿಸಲಾಗುತ್ತಿದೆ. ಇದೇ ನಮ್ಮ ಶಕ್ತಿ. ವೋಟ್ ಬ್ಯಾಂಕ್ ನಮ್ಮ ಜೊತೆ ಇದೆ. ಬಿಹಾರದಲ್ಲಿ ನಿಷಾದ್ ಸಮುದಾಯ, ಮೀನುಗಾರರ ಸಮುದಾಯ 50, ಇದು 11% ಇದೆ ಮತ್ತು ಅವರನ್ನ 22 ಹೆಸರುಗಳಿಂದ ಕರೆಯಲಾಗುತ್ತದೆ. ಮತ್ತು ನನ್ನ ಶಕ್ತಿ ಕೇವಲ ಇವತ್ತಿನದ್ದಲ್ಲ. 2015ರಲ್ಲಿಯೂ ಸಹ ಆ ಸಮಯದಲ್ಲಿ ಬಿಹಾರದ ಜನರು ಅಮಿತ್ ಶಾ ಅವರನ್ನು ಗುರುತಿಸಲಿಲ್ಲ. ಅವರು ಜಸ್ಟ್ ಲೈಕ್ you ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಅವರು ಉತ್ತರ ಪ್ರದೇಶದಲ್ಲಿ ಗರಿಷ್ಠ ಸಂಖ್ಯೆಯ ಸ್ಥಾನಗಳನ್ನು ಗೆದ್ದಿದ್ದರು ಮತ್ತು ದೆಹಲಿ ಚುನಾವಣೆಯಲ್ಲಿ ಸೋತ ನಂತರ ಅವರು ಬಿಹಾರದಲ್ಲಿ 2015ರ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದರು. ಮತ್ತು ಅವರು ನನ್ನನ್ನು ತಮ್ಮೊಂದಿಗೆ ಕರೆದುಕೊಂಡು ಬಿಹಾರದಾದ್ಯಂತ 47 ರ್ಯಾಲಿಗಳನ್ನು ನಡೆಸಿದರು. ಆ ಸಮಯದಲ್ಲಿ ನಾನು 2014ರಲ್ಲಿ ರಾಜಕೀಯಕ್ಕೆ ಬಂದೆ ಮತ್ತು 2015ರಲ್ಲಿ ಅವರು ನನ್ನೊಂದಿಗೆ 47 ರ್ಯಾಲಿಗಳನ್ನು ಮಾಡಿದರು. ನನ್ನ ಕೇವಲ ಒಂದು ವರ್ಷದ ಕೆಲಸವನ್ನು ಆಧರಿಸಿ ಅಮಿತ್ ಶಾ ಅವರಿಗೂ ಸಹ ಮುಕೇಶ್ ಸಹನಿಗೆ ತನ್ನದೇ ಆದ ವೋಟ್ ಬ್ಯಾಂಕ್ ಮತ್ತು ಶಕ್ತಿ ಇದೆ ಎಂದು ಅನಿಸಿತಿತು. ಮತ್ತು 2020ರಲ್ಲಿಯೂ ಸಹ ಅವರಿಗೆ ಬೇರೆ ಆಯ್ಕೆ ಇರಲಿಲ್ಲ. ಆ ಸಮಯದಲ್ಲಿಯೂ ಮುಕೇಶ್ ಸಹನಿ ತಮ್ಮ ಜೊತೆ ಇಲ್ಲದಿದ್ದರೆ ಅವರು 40ರಿಂದ 50 ಸೀಟುಗಳನ್ನು ಕಳೆದುಕೊಳ್ಳುತ್ತಾರೆ ಎಂದು ಅವರಿಗೆ ಅನಿಸಿತು. ಆದ್ದರಿಂದ ಅವರು ತಮ್ಮ ಪಾಲಿನ ಸೀಟುಗಳನ್ನು ನೀಡಲು ಆಯ್ಕೆ ಮಾಡಿಕೊಂಡರು. ಕಳೆದ 11 ವರ್ಷಗಳಿಂದ ನಾನು ಜನರ ನಡುವೆ ನನಗಾಗಿ ಒಂದು ಸ್ಥಾನವನ್ನು ಗಳಿಸಲು ಹೋರಾಡಿದ್ದೇನೆ ಮತ್ತು ನಾನು ಅವರ ಹಕ್ಕುಗಳಿಗಾಗಿ ಹೋರಾಡುತ್ತಿದ್ದೇನೆ. ನನಗೆ ಅಧಿಕಾರ ಮುಖ್ಯವಲ್ಲ. ನಾನು ಮಂತ್ರಿಯಾಗಿದ್ದೆ. ನಾನು ಅಮಿತ್ ಶಾ, ಮೋದಿ, ಯೋಗಿ ಅವರಿಗೆ ಜೈಕಾರ ಹಾಕಿಬರೆ ಮತ್ತು ಯುಪಿಯಲ್ಲಿ ಹೋರಾಡಲು ಹೋಗದಿದ್ದರೆ ನಾನು ಇವತ್ತಿಗೂ ಮಂತ್ರಿಯಾಗಿರುತ್ತಿದ್ದೆ. ಅವರೊಂದಿಗೆ ಸೇರಲು ನನಗೆ ಯಾವಾಗಲೂ ಆಫರ್ಗಳು ಬರುತ್ತಿದ್ದವು. 2024ರಲ್ಲಿ ಲೋಕಸಭೆಗೆ ಬಂದು ಸಂಸದರಾಗಬೇಕೆಂದು ಮೋದಿ ಅವರಿಂದಲೂ ಒಂದು ಆಫರ್ ಇತ್ತು. ಜನರೇ ಧರ್ಮಕ್ಕಾಗಿ ಹೋರಾಡಿ ಮತ್ತು ಮಂತ್ರಿಗಳಾಗಿ. ಹಾಗಾಗಿ ಅವರು ಎಲ್ಲ ಆಫರ್ಗಳನ್ನು ಯಾವಾಗಲೂ ಕೊಡುತ್ತಲೇ ಇದ್ರು. ಆದರೆ ಸದ್ಯಕ್ಕೆ ನಾನು ನನ್ನ ಸಿದ್ಧಾಂತಕ್ಕೆ ಬದ್ಧನಾಗಿದ್ದೇನೆ. ಯಾಕೆಂದರೆ ಭಾರತೀಯ ಜನತಾ ಪಕ್ಷವು ಕೇವಲ ಭರವಸೆಗಳನ್ನು ನೀಡುತ್ತದೆ, ಆದರೆ ಅವುಗಳನ್ನು ಈಡೇರಿಸುವುದಿಲ್ಲ ಎಂದು ನಾನು ನಂಬುತ್ತೇನೆ. ಮತ್ತು ನಾವು ಈಗಾಗಲೇ ಬಿಹಾರದಲ್ಲಿ ನಾಯಕರಾಗಿದ್ದೇವೆ. ಅಲ್ಲಿಗೆ ಹೋದ ಮೇಲೆ ನಾನು ಇನ್ನು ಮುಂದೆ ನಾಯಕನಾಗಿ ಉಳಿಯುವುದಿಲ್ಲ. ನಾನು ಅಲ್ಲಿ ನಿಂತಿರ್ತೇನೆ. BJP ಏನು ಹೇಳುತ್ತದೆಯೋ ಅದನ್ನು ನಾವು ಕೇಳಬೇಕಾಗುತ್ತದೆ, ಅದನ್ನು ಮಾಡಬೇಕಾಗುತ್ತದೆ. ಆಗ ನಮ್ಮ ಜನರಿಗೆ ಅವರ ಹಕ್ಕುಗಳು ಸಿಗುವುದಿಲ್ಲ.
BJPಯನ್ನು ಮುರಿಯುವವರೆಗೂ ನಾವು ನಿಲ್ಲುವುದಿಲ್ಲ ಇಲ್ಲ ಎಂದು ನೀವು ಒಂದು ಘೋಷಣೆ ಕೊಟ್ಟಿದ್ದೀರಿ.
ಹೌದು.
ಸ್ನೇಹಿತರು ಶತ್ರುಗಳಾಗುವ ಮತ್ತು ಶತ್ರುಗಳು ಸ್ನೇಹಿತರಾಗುವ ಬಿಹಾರದಂತಹ ರಾಜ್ಯದಲ್ಲಿ ರಾಜಕೀಯದಲ್ಲಿ ಇಷ್ಟೊಂದು ಕೋಪವನ್ನು ತೋರಿಸುವುದು ಸರಿಯೇ?
ಇಲ್ಲ ನೋಡಿ, ಹಠದ ವಿಷಯಕ್ಕೆ ಬಂದರೆ ಅವರು ಈಗಾಗಲೇ ನಮ್ಮನ್ನು ಮುರಿದಿದ್ದರು. ನಮ್ಮ ನಿರಾಸೆಯೇ ನಮ್ಮನ್ನು ನಿರಾಸೆಗೊಳಿಸಿತು. ನೀವು ನಮಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲಿಲ್ಲ. ನಮ್ಮ ಜನರು ಪ್ರತಿದಿನ ಒಡೆಯುತ್ತಿದ್ದಾರೆ, ಅವರು ಪ್ರತಿದಿನ ಸಾಯುತ್ತಿದ್ದಾರೆ ಅಲ್ವಾ? ಸ್ವಾತಂತ್ರ್ಯದ 77 ವರ್ಷಗಳಲ್ಲಿ ಮೊದಲ ಬಾರಿಗೆ ನಾವು ಬಡತನ ಮತ್ತು ಕಷ್ಟದಲ್ಲಿ ಬದುಕುವ ಹಿಂದುಳಿದ ಸಮುದಾಯದ ಮಗನೊಬ್ಬನನ್ನು MLA ಮಾಡಿ ಮಂತ್ರಿಯನ್ನಾಗಿ ಮಾಡಿದ ನಂತರ ಅವನು ರಾಜ್ಯಕ್ಕೆ ಸೇವೆ ಸಲ್ಲಿಸುತ್ತಿದ್ದನು. ಗುಲಾಮಗಿರಿಯಲ್ಲಿದ್ದ ಈ ಸಮಾಜವು ಹೇಗೆ ಯಜಮಾನನಾಗುತ್ತಿತ್ತು ಎಂಬುದನ್ನು ಅವರು ನೋಡಿದರು. ಅವರು ನಮ್ಮನ್ನು ಸಂಪುಟದಿಂದ ಹೊರಹಾಕಿದರು. ನಮ್ಮನ್ನು ಸರ್ಕಾರದಿಂದ ಹೊರಹಾಕಲಾಯಿತು. ಸರ್ಕಾರವನ್ನು ರಚಿಸಿದವರೇ ನಾವು ಆಗಿರುವುದರಿಂದ ನಮ್ಮ ಬಾಯಿಯಿಂದ ಅವರಿಗೆ ಒಳ್ಳೆಯ ಮಾತು ಹೇಗೆ ಬರುತ್ತದೆ? ಹಾಗಾಗಿ ನಾವು ಕೂಡ ಒಂದು ಸಂಕಲ್ಪವನ್ನು ತೆಗೆದುಕೊಂಡಿದ್ದೇವೆ. ಬಿಹಾರದಲ್ಲಿ ಇಡೀ ನಿಷಾದ್ ಸಮುದಾಯದ 50 ಲಕ್ಷ ಜನರು ರಾಜ್ಯದಾದ್ಯಂತ ಕೈಯಲ್ಲಿ ಗಂಗಾಜಲವನ್ನು ಹಿಡಿದುಕೊಂಡು ಪ್ರತಿಜ್ಞೆ ಮಾಡಿದ್ದರು. ಮೀಸಲಾತಿ ಇಲ್ಲ, ಮೈತ್ರಿ ಇಲ್ಲ, ಮೈತ್ರಿ ಇಲ್ಲ, ಮತ ಇಲ್ಲ. ನಾವು ಈ ಸಂಕಲ್ಪದ ಕೆಲಸ ಮಾಡುತ್ತಿದ್ದೇವೆ ಮತ್ತು ಇಲ್ಲಿ ನಮ್ಮದೇ ಸರ್ಕಾರವನ್ನು ರಚಿಸುವುದು ನಮ್ಮ ಪ್ರತಿಜ್ಞೆಯೂ ಆಗಿದೆ. ಸರ್ಕಾರ ರಚಿಸಿ ನಿಮ್ಮ ಹಕ್ಕುಗಳನ್ನು ಪಡೆಯಿರಿ ಎಂಬ ಘೋಷಣೆಯೊಂದಿಗೆ ನಾವಿದ್ದೇವೆ ಮತ್ತು ನಾವು ಬಿಹಾರದಿಂದ BJPಯನ್ನು ಮುಗಿಸಲು ಸಹ ಬಯಸುತ್ತೇವೆ, ಏಕೆಂದರೆ ಅವರು ನಮ್ಮನ್ನು ಮುಗಿಸಿದ್ದಾರೆ. ನಾನು ಒಬ್ಬ ಬಡವನ ಮಗ ಮತ್ತು ನಾನು ನನ್ನ ಜನರಿಗಾಗಿ ಕೆಲಸ ಮಾಡುತ್ತಿದ್ದೆ. ಅವರು ನಮ್ಮ MLAಯನ್ನು ಖರೀದಿಸಿದ್ದಾರೆ. ನಮಗೂ ಒಂದು ಆಸೆ ಇದೆ. ಅದು ಪೂರ್ಣಗೊಳ್ಳುತ್ತದೆಯೋ ಇಲ್ಲವೋ ಎಂಬುದು ಆಮೆ ಮೇಲಿನ ವಿಷಯ. ಆದರೆ ನಾವು ನಮ್ಮ ಪ್ರಯತ್ನವನ್ನು ಮಾಡಬಹುದು. ಬಿಹಾರದಲ್ಲಿ BJP ಸರ್ಕಾರ ರಚನೆಯಾಗಬಾರದು ಎಂದು ಅವರು ಪ್ರಯತ್ನ ಪಡುತ್ತಿದ್ದಾರೆ.
ಮುಕೇಶ್ ಜಿ, ಉಪಮುಖ್ಯಮಂತ್ರಿ ಅಭ್ಯರ್ಥಿ ಎಂದು ಘೋಷಿಸಬೇಕೆಂಬುದು ನಿಮ್ಮ ಹಠವಾಗಿತ್ತು. ಅದರಲ್ಲಿ ನೀವು ಯಶಸ್ವಿಯಾದಿರಿ. ಆದರೆ ನಾವು ಇಲ್ಲಿಯವರೆಗೆ ನೋಡಿರುವುದೇನೆಂದರೆ ಮಲ್ಲಾ ಸಮುದಾಯವು ಯಾದವರೊಂದಿಗೆ ಸಾಂಪ್ರದಾಯಿಕ ವೈರತ್ವವನ್ನು ಹೊಂದಿದೆ.
ಹೌದು.
ಮತ್ತು ನಿಮಗೂ ತಿಳಿದಿದೆ, ರಾಜಕೀಯ ಕಾರಣಗಳಿಗಾಗಿ ನೀವು EBC ಸಮುದಾಯದಿಂದ ಬಂದಿರುವುದರಿಂದ ನಿಮ್ಮ ಹೆಸರನ್ನು ಘೋಷಿಸುವಲ್ಲಿ ನೀವು ಯಶಸ್ವಿಯಾಗಿದ್ದೀರಿ. ಆದರೆ ನಿಮ್ಮ ಮತಗಳು ಅಷ್ಟು ಸುಲಭವಾಗಿ ಮಹಾಗಠಬಂಧನಕ್ಕೆ ವರ್ಗಾವಣೆಯಾಗುತ್ತವೆ ಎಂದು ನೀವು ಭಾವಿಸುತ್ತೀರಾ?
ನೋಡಿ, ನಾವು ಈಗ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದೇವೆ. ಭೂಮಿಗಾಗಿನ ಹೋರಾಟದ ಬಗ್ಗೆ ನೀವು ಹೇಳಿದ್ದು ನಿಜ ಮತ್ತು ಇದೇ ಕಾರಣದಿಂದ ನಮ್ಮ ಜನರು ಒಮ್ಮೆ ಕಾಂಗ್ರೆಸ್ ಪಕ್ಷದಲ್ಲಿದ್ದರು. ಕಾಂಗ್ರೆಸ್ ನಂತರ ನಮ್ಮ ಜನರು ಲಾಲೂಜಿ ಅವರನ್ನು ನಂಬಿದರು. ಅವರನ್ನು ತಮ್ಮ ರಕ್ಷಕ ಮತ್ತು ಬಡವರು, ಹಿಂದುಳಿದವರು ಮತ್ತು ದಲಿತರ ಧ್ವನಿ ಎಂದು ಪರಿಗಣಿಸಿ ಮತ್ತು ಅವರು ಬಹಳ ಕಾಲ ಅವರೊಂದಿಗೆ ನಿಂತರು. ಆದರೆ ನಂತರ ನಮ್ಮ ಜನರು ಅನ್ಯಾಯವನ್ನು ಎದುರಿಸಲು ಪ್ರಾರಂಭಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಯಿತು. ನಮ್ಮ ಜನರೊಂದಿಗೆ ಜಗಳ ಶುರುವಾಯಿತು. ಹಾಗಾಗಿ ಈ ಜನರು ನಿತೀಶ್ ಜಿ ಅವರ ಮೇಲೆ ಅಥವಾ ಭಾರತೀಯ ಜನತಾ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಳ್ಳುವ ಮೂಲಕ ನಂಬಿಕೆ ಇಡಲು ಪ್ರಾರಂಭಿಸಿದರು ಮತ್ತು ಅವರು 2020ರವರೆಗೆ ಒಟ್ಟಿಗೆ ಇದ್ದರು ಎಂದು ನೀವು ಹೇಳಬಹುದು. ಆದರೆ ಈ ಮಧ್ಯೆ ನಾವು ನಮ್ಮ ಜನರ ಹೃದಯಗಳಲ್ಲಿ ನಮಗಾಗಿ ಒಂದು ಜಾಗವನ್ನು ಮಾಡಿಕೊಂಡೆವು. ಇಂದು ಬಿಹಾರದಲ್ಲಿರುವ ಸಂಪೂರ್ಣ ನಿಷಾದ್ ಸಮುದಾಯವು ನನ್ನನ್ನು ತಮ್ಮ ಸಹೋದರ, ತಮ್ಮ ಮಗ ಮತ್ತು ತಮ್ಮ ನಾಯಕ ಎಂದು ಪರಿಗಣಿಸುತ್ತದೆ. ಹಾಗಾಗಿ ನಾವು ಖಂಡಿತವಾಗಿಯೂ ಆ ದಾರಿಯಲ್ಲಿ ಕೆಲಸ ಮಾಡುತ್ತಿದ್ದೇವೆ. ಸಂಘರ್ಷವು ಬಹಳ ದೊಡ್ಡ ಪ್ರಮಾಣದಲ್ಲಿರುವಲ್ಲಿ ಗಾಯಗಳನ್ನು ವಾಸಿ ಮಾಡಲು ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು. ಆದರೆ ಅದು ಹಾಗಲ್ಲ.
ಆ ಜನರು BJPಗೆ ಯಾಕೆ ಮತ ಹಾಕುತ್ತಾರೆ?
ಒಂದು ಕಾರಣ ಇರಬೇಕು.
BJP ನಮ್ಮ ಪಕ್ಷವನ್ನು ಮುರಿಯಿತು. BJP ನಮಗೆ ಏನು ಕೊಟ್ಟಿದೆ? ಅವರು ನಮಗೆ ಒಂದು ಭರವಸೆ ನೀಡಿದರು ಮತ್ತು ಅವರು ಅದನ್ನು ಈಡೇರಿಸದಿದ್ದಾಗ ಸಮಾಜದ ಜನರಿಗೆ ನಮಗೆ ಯಾರು ಒಳ್ಳೆಯವರು, ಯಾರು ನಮ್ಮ ಶತ್ರುಗಳು ಮತ್ತು ಯಾರು ನಮ್ಮ ಸ್ನೇಹಿತರು ಎಂದು ಅರ್ಥ ಮಾಡಿಕೊಳ್ಳುವ ಪ್ರಜ್ಞೆ ಇರುತ್ತದೆ. ಹಾಗಾಗಿ ಇಂದು ನಮಗೆ ಅನಿಸುತ್ತದೆ, ನಾವು ಅತ್ಯಂತ ಹಿಂದುಳಿದ ವರ್ಗದ ಅಡಿಯಲ್ಲಿ ಬಂದರೂ ನಾವು ನಿಷಾದ್ ಸಮುದಾಯದವರು, ಅದರೊಳಗೆ ಅತ್ಯಂತ ಪ್ರಬಲ ಸ್ಥಾನವನ್ನು ಹೊಂದಿರುವ ಜಾತಿಯಾಗಿದ್ದೇವೆ.
ನಾವು ತುಂಬಾ ಬಲಿಷ್ಠರಾಗಿದ್ದೀವಿ, ಯಾಕಂದ್ರೆ ನಮ್ಮ ಜನರು ಪಂಚಾಯತ್ನ ಸಾರ್ವಜನಿಕ ಪ್ರತಿನಿಧಿಗಳನ್ನ ಭೇಟಿಯಾಗಬಲ್ಲರು.
ಪಂಚಾಯತ್ನಿಂದ ಅಧಿಕಾರ ಎಂದರೇನು ಎಂದು ನಮಗೆ ಈಗ ಅದು ತಿಳಿದಿದೆ. ಹಾಗಾಗಿ ಈಗ ನಮಗೆ ಎಷ್ಟೇ ಹೋರಾಟವಿದ್ದರೂ ನಮ್ಮ ಜನರು ಇನ್ನೂ ಒಂದು ಸಿದ್ಧಾಂತಕ್ಕೆ ಬದ್ಧರಾಗಿದ್ದಾರೆ ಮತ್ತು ಅವರು ದೃಢವಾಗಿ ಮಹಾಮೈತ್ರಿಗೆ ಮತ ಹಾಕುತ್ತಾರೆ.
ಮತ್ತು ಎಲ್ಲೆಲ್ಲಿ ಇದು 1 to 1 ಪ್ರಕರಣವೋ, 1 to 1 ಹೋರಾಟವೋ,
ಆಗ ಸಹೋದರರು ಕೂಡ ಹೋರಾಡುತ್ತಾರೆ ಮತ್ತು ಅಲ್ಲಿ ವಿಭಜನೆಯೂ ಆಗುತ್ತದೆ. ಹಾಗಾಗಿ 99.9% ಜನರು ಒಪ್ಪುತ್ತಾರೆ ಮತ್ತು ಒಗ್ಗೂಡಲು ಸಿದ್ಧರಾಗಿದ್ದಾರೆ ಎಂದು ನಾನು ಭಾವಿಸುತ್ತೇನೆ ಮತ್ತು ಈ ಬಾರಿ ನಾವು ಬಲವಾಗಿ ಸರ್ಕಾರವನ್ನು ರಚಿಸುತ್ತೇವೆ.
ಈ ಬಾರಿಯ ಚುನಾವಣಾ ಫಲಿತಾಂಶ ಕಳೆದ ಬಾರಿಯಂತೆಯೇ ಬಂದರೆ ಆಗ BJPಗೆ 5 ಅಥವಾ 10 MLAಗಳ ಅವಶ್ಯಕತೆ ಇದ್ದರೆ ಅವರು ನಿಮ್ಮ ಪಕ್ಷವನ್ನು ಮತ್ತೆ ಒಡೆಯದಂತೆ ನೀವು ಹೇಗೆ ಖಚಿತಪಡಿಸಿಕೊಳ್ಳುತ್ತೀರಿ?
ಹೌದು.
ಅವರು ಮತ್ತೆ ನಿಮ್ಮ MLAಗಳನ್ನು ಖರೀದಿಸುವುದಿಲ್ಲ.
ಹೌದು, ನನಗೆ ಇನ್ನೂ ಈ ಬಗ್ಗೆ ಭಯವಿದೆ.
ನನಗೂ ಕೂಡ.
ಈಗ ನಾವು ಏನು ಮಾಡಬಹುದು? ನಾವು ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಸಂವಿಧಾನದ ಅನುಯಾಯಿಗಳು. ಒಬ್ಬ ಶಾಸಕನನ್ನು ಖರೀದಿಸುವುದು ಒಂದು ಅಪರಾಧ ಎಂದು ನಾವು ನಂಬುತ್ತೇವೆ. ಇದು ಜನಾದೇಶದ ಕಳ್ಳತನ, ಯಾಕೆಂದ್ರೆ ಜನತೆ ಶಾಸಕರನ್ನು ಆಯ್ಕೆ ಮಾಡಿರುತ್ತಾರೆ. ನೀವು ನಿಮ್ಮ ಅನುಕೂಲಕ್ಕಾಗಿ ಅವರ ಮೇಲೆ ನಂಬಿಕೆ ಇಟ್ಟಿದ್ದೀರಿ ಮತ್ತು ಯಾರಾದರೂ ಅವರನ್ನು ಖರೀದಿಸಿದರೆ ಅವರೇ ಅಪರಾಧಿ. ಇಂದು ನಾನು ರಸ್ತೆಯಲ್ಲಿ ನಡೆಯುತ್ತಿದ್ದೇನೆ. ಯಾರಾದರೂ ನನ್ನನ್ನು ಕೊಲೆ ಮಾಡಿಸಿದರೆ ಅಥವಾ ನನ್ನ ಮೇಲೆ ಗುಂಡು ಹಾರಿಸಲು ಯಾರನ್ನಾದರೂ ಕಳುಹಿಸಿದರೆ ಕೊಲೆಗಾರನಿಗಿಂತ ಕೊಲೆಗೆ ಆದೇಶ ನೀಡಿದವನೇ ದೊಡ್ಡ ಅಪರಾಧಿ ಎಂದು ನಾನು ನಂಬುತ್ತೇನೆ. ಹಾಗಾಗಿ ಪ್ರಜಾಪ್ರಭುತ್ವದಲ್ಲಿ ಯಾರೊಬ್ಬರ ಶಾಸಕರನ್ನು ಖರೀದಿಸಿ ಸರ್ಕಾರವನ್ನು ಉರುಳಿಸುವುದು ಸರಿಯಲ್ಲ ಮತ್ತು ನಾವು ಅದರ ಬಗ್ಗೆ ಏನು ತಾನೇ ಮಾಡಲು ಸಾಧ್ಯ?
ಈಗ ಅವರ ಜೊತೆ ದೊಡ್ಡ ಕೈಗಾರಿಕೋದ್ಯಮಿಗಳು ಮತ್ತು ತುಂಬಾ ಶ್ರೀಮಂತರು ಇದ್ದಾರೆ. ಅವರಿಗೆ ಬಹಳಷ್ಟು ಹಣ ಸಿಗುತ್ತದೆ.
1 ಅಥವಾ 2 ಬಿಲಿಯನ್ ರೂಪಾಯಿಗಳನ್ನು ಕೊಟ್ಟು ಅವರು ಒಬ್ಬ MLA ಅಥವಾ MPಯನ್ನು ಕೊಂಡುಕೊಳ್ಳಬಹುದು.
ನಾವು ಏನು ಮಾಡಲು ಸಾಧ್ಯ? ನಮಗೆ ಬೇರೆ ದಾರಿ ಇಲ್ಲ.
ಸಾರ್ವಜನಿಕರು ಇದನ್ನು ನೋಡಿ ಅವರನ್ನ ಎಷ್ಟು ಕೆಳಕಕ್ಕೆ ಇಳಿಸಬೇಕಂದ್ರೆ ಅವರಿಗೆ 50 ಸೀಟುಗಳ ಅಗತ್ಯ ಬೀಳಬೇಕು. ಅದು ಒಂದು ಅಸಾಧ್ಯವಾದ ಕೆಲಸವಾಗುತ್ತದೆ.
ಬಿಹಾರ ಈಗ ಎಲ್ಲ ರಾಜ್ಯಗಳಿಗಿಂತ ಅತ್ಯಂತ ಬಡ ರಾಜ್ಯವಾಗಿದೆ. ತಲಾ GDP ಅತ್ಯಂತ ಕಡಿಮೆ ಇದೆ, ಆದರೆ ಜನರು ಅದ್ಭುತವಾಗಿ ಬುದ್ಧಿವಂತರಾಗಿದ್ದಾರೆ. ನನ್ನ ಪ್ರಕಾರ ನಮ್ಮ ಜನರು ಎಲ್ಲ ರಾಜ್ಯಗಳಿಗಿಂತ ಹೆಚ್ಚು ಬುದ್ಧಿವಂತರು. ಆದರೂ ರಾಜಕಾರಣಿಗಳು ಬಿಹಾರವನ್ನು ಹಾಳು ಮಾಡಿದ್ದಾರೆ. ಯಾಕೆ?
ರಾಜಕಾರಣಿಗಳು ಅದನ್ನು ಹೇಗೆ ಹಾಳು ಮಾಡಿದರು?
ಇಲ್ಲಿನ ಜನರು ಒಳ್ಳೆಯವರು, ಆದರೆ ರಾಜಕಾರಣಿಗಳು ಬಿಹಾರವನ್ನು ಹೇಗೆ ಹಾಳು ಮಾಡಿದರು?
ಒಂದು ಪರಿಸ್ಥಿತಿಯನ್ನು ಸೃಷ್ಟಿಸಲಾಗಿದೆ ಮತ್ತು ದೂಷಿಸಲು ರಾಜಕಾರಣಿಗಳು ಮಾತ್ರ ಕಾರಣರಲ್ಲ. ಜನದ ಕೊರತೆಯಿಂದಾಗಿ ನಾವು ಇಂದು ಈ ಪರಿಸ್ಥಿತಿಯನ್ನು ತಲುಪಿದ್ದೇವೆ ಮತ್ತು ಕೇವಲ ಒಬ್ಬ ವ್ಯಕ್ತಿಯನ್ನು ದೂಷಿಸುವುದು ಸರಿಯಲ್ಲ. ಮತ್ತು
ಆದರೆ ಜನರು ಒಳ್ಳೆಯವರು, ರಾಜಕಾರಣಿಗಳು ಒಳ್ಳೆಯವರಲ್ಲ ಎಂದು ನೀವು ಒಪ್ಪುತ್ತೀರಾ?
ಇಲ್ಲ ಇಲ್ಲ, ಅಂದ್ರೆ ಜನರು ಒಳ್ಳೆಯವರು, ರಾಜಕಾರಣಿಗಳು ಒಳ್ಳೆಯವರೇ. ಜನರಲ್ಲಿ ಮತ್ತು ನಾಯಕರಲ್ಲಿಯೂ ಕೆಲವು ನ್ಯೂನತೆಗಳಿವೆ, ಇದೇ ಸತ್ಯ. ಇವತ್ತು ನೋಡಿ, ಗುಜರಾತ್ನ ತಲಾ ಆದಾಯ ವರ್ಷಕ್ಕೆ 3 ಲಕ್ಷ ಮತ್ತು ಬಿಹಾರದ್ದು 60,000 ಎಂದು ನಿತೀಶ್ ಜಿ ಅವರು ನಂಬುವುದಾದರೆ, ಹಾಗಾದರೆ ನಮ್ಮ ಬಿಹಾರದಲ್ಲಿ ಇಷ್ಟೊಂದು ವಿದ್ಯಾವಂತ ಜನರಿದ್ದರೂ ಅವರು 20 ವರ್ಷಗಳಿಂದ ಅದೇ ಸರ್ಕಾರವನ್ನು ಯಾಕೆ ಆಯ್ಕೆ ಮಾಡುತ್ತಿದ್ದಾರೆ? ಅದನ್ನು ತ್ಯಜಿಸಬೇಕು ಮತ್ತು ಇದು ಸರಿಯಲ್ಲ ಎಂದು ನಾನು ನಂಬುತ್ತೇನೆ. ಯಾಕೆಂದರೆ ಒಂದು ಕೊಳದಲ್ಲಿ ನೀರು ನಿಂತರೆ ಅದು ಕೂಡ ದುರ್ವಾಸನೆ ಬೀರಲು ಪ್ರಾರಂಭಿಸುತ್ತದೆ. ಹಾಗಾಗಿ nitish kumar ಅವರು 20 ವರ್ಷಗಳಿಂದ ಬಿಹಾರದಲ್ಲಿ ತಮ್ಮ ದೃಷ್ಟಿಕೋನವನ್ನು ಪೂರ್ಣಗೊಳಿಸಲು ಸಾಧ್ಯವಾಗಿಲ್ಲ ಮತ್ತು ಜನರು ಅವರನ್ನು ಸಿಎಂ ಮಾಡುತ್ತಿದ್ದಾರೆ. ಮತ್ತು ಅದಕ್ಕೆ ನಾನು ಕೂಡ ಕಾರಣ, ಯಾಕೆಂದರೆ ನಾವು 2020ರಲ್ಲಿ ಅವರನ್ನು ಸಿಎಂ ಮಾಡಿದೆವು. ಸರಿ, ಆದರೆ ಅವರು ಮೋದಿಜಿ 2 ಕೋಟಿ ಉದ್ಯೋಗಗಳನ್ನು ನೀಡುತ್ತಾರೆ, ವಿದೇಶದಿಂದ ಕಪ್ಪು ಹಣವನ್ನು ವಾಪಸ್ ತರುತ್ತಾರೆ ಮತ್ತು 15 ಲಕ್ಷ ರೂಪಾಯಿಗಳನ್ನು ನೀಡುತ್ತಾರೆ ಎಂಬಂತಹ ಈ ವಿಷಯಗಳಿಂದ ಜನರನ್ನು ಮೂರ್ಖರನ್ನಾಗಿಸುತ್ತಿದ್ದಾರೆ. ಇದೆಲ್ಲವನ್ನು ಹೇಳಲಾಗಿದೆ. ಇದೀಗ ತಾನೇ 5 ಕಿಲೋಗ್ರಾಂ ಅಕ್ಕಿ ನೀಡಿದ್ದಾರೆ. ಆದರೂ ಕೂಡ ದೇಶದ ಜನರು ಮೋದಿಜಿಯವರಿಗೆ ಬಹುಮತವನ್ನು ನೀಡುತ್ತಲೇ ಇದ್ದಾರೆ. ನಾವು ಹೋರಾಟ ಮಾಡಬಲ್ಲೆವು, ಆದರೆ ಅವರ ಬಳಿ ಒಂದು ಚಕ್ರವ್ಯೂಹ, ಅನೇಕ ಬಲೆಗಳು ಮತ್ತು ಸಾಧನಗಳಿವೆ. ಇವುಗಳನ್ನು ಆಡಳಿತದಲ್ಲಿರುವ ಸರ್ಕಾರವು ಇಡಿ ಮತ್ತು ಸಿಬಿಐ ಅನ್ನು ನಿಯೋಜಿಸುವ ಮೂಲಕ ಬಳಸುತ್ತದೆ. ಉದಾಹರಣೆಗೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ರಾಹುಲ್ ಗಾಂಧಿಯವರ ಬ್ಯಾಂಕ್ ಖಾತೆಯನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಯಿತು. ಚುನಾವಣೆಯ ಮಧ್ಯದಲ್ಲಿ ಅವರ ಬಳಿ ಹಣವಿರಲಿಲ್ಲ ಮತ್ತು ಖರ್ಚು ಮಾಡಲು ಸಾಧ್ಯವಾಗಲಿಲ್ಲ ಮತ್ತು ಅದರ ಪರಿಣಾಮವಾಗಿ ನಾವು ಸೋತೆವು. ಹಾಗಾಗಿ ಅವರು ಈ ಎಲ್ಲ ವಿಷಯಗಳನ್ನು ಬಳಸುತ್ತಿದ್ದರೆ ಅವರು ಪ್ರಜಾಪ್ರಭುತ್ವವನ್ನು ನಾಶ ಮಾಡುತ್ತಿದ್ದಾರೆ. ಅವರು ಇಂದು ಮಾಡುತ್ತಿರುವುದು ಹಿಟ್ಲರ್ನ ಆಳ್ವಿಕೆಯಂತೆಯೇ ಇದೆ ಮತ್ತು ಹೋರಾಡುವುದನ್ನು ಬಿಟ್ಟು ನಮಗೆ ಬೇರೆ ದಾರಿ ಇಲ್ಲ.
ನನಗೆ ಒಂದು ಕೊನೆಯ ಪ್ರಶ್ನೆ ಇದೆ. ಈ ಚುನಾವಣೆಯಲ್ಲಿ ಮಹಾಮೈತ್ರಿಕೂಟಕ್ಕೆ ಮೂರು ಪ್ಲಸ್ಗಳು ಮತ್ತು ಮೂರು ಮೈನಸ್ಗಳು ಯಾವುವು?
ಒಂದು ಪ್ಲಸ್ ಪಾಯಿಂಟ್ ಎಂದರೆ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿರುವ ಹೊಸ ಯುವ ಮುಖ ತೇಜಸ್ವಿ ಪ್ರಸಾದ್ ಯಾದವ್. ಪ್ಲಸ್ ಪಾಯಿಂಟ್ ಏನಂದ್ರೆ ತಮ್ಮದೇ ಆದ ವೋಟ್ ಬ್ಯಾಂಕ್ ಹೊಂದಿರುವ ಅತ್ಯಂತ ಹಿಂದುಳಿದ ಮಲ್ಲಾ ಸಮುದಾಯದ ಮಗನೊಬ್ಬರು ಉಪಮುಖ್ಯಮಂತ್ರಿಯಾಗಿದ್ದಾರೆ. ಪ್ಲಸ್ ಪಾಯಿಂಟ್ ಏನಂದ್ರೆ nitish kumar ಅವರು ಬಲಲಿರುವ ಮುಖ ಮತ್ತು ಸಾರ್ವಜನಿಕರು ಸರ್ಕಾರವನ್ನು ಬದಲಾಯಿಸಲು ಬಯಸುತ್ತಿದ್ದಾರೆ. ಇದೇ ನಮ್ಮ ಪ್ಲಸ್ ಪಾಯಿಂಟ್, ಯಾವುದೇ ನಕಾರಾತ್ಮಕ ಅಂಶವಿಲ್ಲ.
ಸರಿ, ನೀವೆಲ್ಲರೂ ಗೆಲ್ಲಬೇಕು ಅಂತ ಕಾಂಗ್ರೆಸ್ ಹೇಳುತ್ತಿದೆ. ಮೂರು ಜನ ಉಪಮುಖ್ಯಮಂತ್ರಿಗಳು ಇರ್ತಾರೆ.
ನೀವು ಮತ್ತು ಇನ್ನೂ ಇಬ್ಬರು. ಇದು ನಿಮಗೆ ಸರಿ ಅನಿಸುತ್ತೆಯೇ? ಇದರ ಬಗ್ಗೆ ನೀವೇ ಏನು ಯೋಚಿಸುತ್ತೀರಿ?
ಇಲ್ಲ, ನಾವು
ಎಲ್ಲರೂ ಸಮಾನರಾಗಿರುತ್ತಾರೆಯೇ ಅಥವಾ ಬೇರೆ ಬೇರೆಯಾಗಿರುತ್ತಾರೆಯೇ? ಹೇಗೆ?
ಇಲ್ಲ, ನೋಡಿ, ಒಂದು ಸಿಎಂ ಹುದ್ದೆ ಸ್ಪಷ್ಟವಾಗಿದೆ, ಒಂದು ಉಪಮುಖ್ಯಮಂತ್ರಿ ಹುದ್ದೆ ಸ್ಪಷ್ಟವಾಗಿದೆ. ಅದರ ಹೊರತಾಗಿ ಸಮಾಜವನ್ನು ಒಗ್ಗೂಡಿಸಲು ಮತ್ತು ಗೌರವಿಸಲು ನಮ್ಮ ಮೈತ್ರಿಕೂಟದಿಂದ ಇನ್ನಷ್ಟು ಉಪಮುಖ್ಯಮಂತ್ರಿಗಳನ್ನು ನೇಮಿಸಲಾಗುವುದು ಎಂದು ನಾವು ಕೇಳಿದ್ದೇವೆ. ಎಷ್ಟು ಜನರನ್ನು ನೇಮಿಸಲಾಗುವುದು ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಯಾರು ಆಗುತ್ತಾರೆ ಎಂಬುದು ಕೂಡ ಸ್ಪಷ್ಟವಾಗಿಲ್ಲ. ಸರ್ಕಾರ ರಚನೆಯಾದ ನಂತರ ಈ ಅಧಿಕಾರ ಸಿಎಂ ಬಳಿ ಇರುತ್ತದೆ ಮತ್ತು ಇನ್ನೂ ಎಷ್ಟು ಮಂದಿ ಇರುತ್ತಾರೆ ಹಾಗೂ ಆ ಜನರು ಯಾರು ಎಂಬುದನ್ನು ನಾವು ಕುಳಿತು ನಿರ್ಧರಿಸುತ್ತೇವೆ. ಸಮಯ ಬಂದಾಗ ನಾವು ಆ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೇವೆ. ಸದ್ಯಕ್ಕೆ ಒಬ್ಬರು ಮುಖ್ಯಮಂತ್ರಿ ಮತ್ತು ಒಬ್ಬರು ಉಪಮುಖ್ಯಮಂತ್ರಿ ಇದ್ದಾರೆ.
ಆದರೆ ಅದು 6, 8 ಅಥವಾ 10 ಇರೋದಿಲ್ಲ ಅಲ್ವಾ?
ಇಲ್ಲ, ಅಷ್ಟೊಂದು ಇರುವುದಿಲ್ಲ.
ಸಚಿವ ಸಂಪುಟದಲ್ಲಿ ಅಷ್ಟೊಂದು ಮಂತ್ರಿಗಳು ಇರುತ್ತಾರೆ.
ಇದು ಉಪಮುಖ್ಯಮಂತ್ರಿ.
ನನಗೆ ಅನ್ಸುತ್ತೆ 36 ಕ್ಯಾಬಿನೆಟ್ ಮಂತ್ರಿಗಳು ಇರುತ್ತಾರೆ.
10 ಉಪಮುಖ್ಯಮಂತ್ರಿಗಳು ಇರುವುದಿಲ್ಲವೇ?
ಇಲ್ಲ, ಹಾಗಾಗುವುದಿಲ್ಲ.
ಇದು ಮಾಧ್ಯಮಗಳಲ್ಲಿ ವರದಿಯಾಗಿದೆ. ನನಗೊಂದು ಸಣ್ಣ ಪ್ರಶ್ನೆ ಇದೆ. ಸಂಧಾನದ ಸಮಯದಲ್ಲಿ ಭಿನ್ನಾಭಿಪ್ರಾಯ ನಡೆಯುತ್ತಿದ್ದಾಗ ನೀವು ಸಾಕಾಗಿದ್ದು ಸಾಕು ಎಂದು ಅವರು ಹೇಳಿದರು. ಆದ್ದರಿಂದ ರಾಹುಲ್ ಗಾಂಧಿಯವರು ವೈಯಕ್ತಿಕವಾಗಿ ಸಂದರ್ಶನ ನಡೆಸಿದರು. ಇದು ನಿಜವೇ?
ಇಲ್ಲ, ನೋಡಿ, ಸೀಟುಗಳ ವಿಷಯದಲ್ಲಿ ಖಂಡಿತವಾಗಿಯೂ ಕೆಲವು ಭಿನ್ನಾಭಿಪ್ರಾಯವಿತ್ತು ಮತ್ತು ಕಳೆದ ಬಾರಿ ನಾವು ಮಾಡಿದ ತಪ್ಪೇನೆಂದರೆ ಪತ್ರಿಕಾಗೋಷ್ಠಿಯಲ್ಲಿ ನಾವು ಮೈತ್ರಿಯನ್ನು ಮುರಿದೆವು.
ನಾವು ಅಂತಹ ಯಾವುದೇ ಪರಿಸ್ಥಿತಿಯನ್ನು ಸೃಷ್ಟಿಸಲು ಬಯಸಲಿಲ್ಲ ಮತ್ತು ನಾವು ಮಹಾಮೈತ್ರಿಯೊಂದಿಗೆ ದೃಢವಾಗಿ ಉಳಿಯಲು ಬಯಸಿದ್ದೆವು ಮತ್ತು
BJP ಯನ್ನು ಸೋಲಿಸಲು ನಾವು ಯಾವುದೇ ತ್ಯಾಗ ಮಾಡಲು ಸಿದ್ಧರಿದ್ದೆವು ಎಂದು ಪ್ರತಿಜ್ಞೆ ಮಾಡಿದ್ದೆವು. ಖಂಡಿತ, ಆದರೆ ಸೀಟುಗಳ ಬಗ್ಗೆ ಕೆಲವು ಭಿನ್ನಾಭಿಪ್ರಾಯವಿತ್ತು. ರಾಹುಲ್ ಗಾಂಧೀಜಿ, ದೀಪಂಕರ್ಜಿ ಮತ್ತು ಇತರ ಮಿತ್ರ ಪಕ್ಷಗಳು ನಾವು ಮೈತ್ರಿಯಲ್ಲಿ ಉಳಿಯಲು ಅನುಕೂಲವಾಗುವಂತೆ ಸೀಟುಗಳ ಸಂಖ್ಯೆಯನ್ನು ಸರಿಹೊಂದಿಸಿ ಮಧ್ಯಸ್ಥಿಕೆ ವಹಿಸಿದಾಗ ಅದು ಬಗೆಹರಿಯಿತು. ಉಳಿಯುವುದು ನನ್ನ ಆದ್ಯತೆಯಾಗಿತ್ತು. ನಮ್ಮ ಮಿತ್ರ ಪಕ್ಷಗಳು ಮತ್ತು ರಾಹುಲ್ ಗಾಂಧೀಜಿ ಕೂಡ ನಾವು ಉಳಿಯಬೇಕೆಂದು ಬಯಸಿದ್ದರು. ಆದ್ದರಿಂದ ನಾವು 15 ಸೀಟುಗಳ ಒಪ್ಪಂದಕ್ಕೆ ಬಂದೆವು ಮತ್ತು ಅದಕ್ಕಾಗಿಯೇ ನಾವು ಇಂದು ಮೈತ್ರಿಯಲ್ಲಿದ್ದೇವೆ. ಅದು ಸ್ವಲ್ಪ ಇತ್ತು, ತೀರಾ ಸಣ್ಣದು, ಆದರೆ ಅದು ಮುಖ್ಯವಲ್ಲ.